Hi friends, welcome back to my YouTube channel. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಪಿಂಪಲ್ಸ್ ಆಗಲಿ, ಮೊಡವೆಗಳಾಗಲಿ, ಕಪ್ಪು ಕಲೆಗಳಾಗಲಿ ಹಾಗೆ ಆಗುತ್ತೆ. ಸೊ ಪಿಂಪಲ್ಸ್ ಆದಮೇಲೆ ಎಲ್ಲ ಪಿಂಪಲ್ಸ್ ಹೋದ್ಮೇಲೆ ಕಪ್ಪು ಕಲೆ ಮುಖದ ಮೇಲೆ ಹಾಗೆ ಉಳ್ಕೊಂಬಿಡುತ್ತೆ. ಸೊ ಕಪ್ಪು ಕಲೆನ ಯಾವ ರೀತಿ ರಿಮೂವ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಿಂದ ನಾವು ಆರಾಮಾಗಿ ಕಪ್ಪು ಕಲೆನ ಹೋಗಿಸ್ಕೊಳ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ಮೊದಲನೇದಾಗಿ ನಾವು ಈ ಫೇಸ್ ಪ್ಯಾಕ್ಗೆ ಒಂದು ಸ್ಪೂನು ಕಡಲೆ ಹಿಟ್ಟನ್ನ ತಗೊಳ್ತಿದ್ದೀನಿ. ಸೊ ಕಡಲೆ ಹಿಟ್ಟನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮದಲ್ಲಿರುವಂತಹ ಡೆಡ್ ಸೆಲ್ಸ್ ಆಗಲಿ, ಇಂಪ್ಯೂರಿಟಿ ಆಗಲಿ ರಿಮೂವ್ ಆಗುತ್ತೆ. ಹಾಗೆ ಚರ್ಮ ಸುಕ್ಕು ಬರದಂತೆ ಕಾಪಾಡುತ್ತೆ. ಈ ಕಡಲೆ ಹಿಟ್ಟು ತುಂಬಾ ಒಳ್ಳೆಯದು ಸ್ಕಿನ್ನಿಗೆ. ಹಾಗೆ ಒನ್ ಟೇಬಲ್ ಸ್ಪೂನು ಕಾಫಿ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಸೊ ಕಾಫಿ ಪೌಡರ್ನ ಯೂಸ್ ಮಾಡೋದ್ರಿಂದ ಆಂಟಿ ಆಕ್ಸಿಡೆಂಟ್ ಅಂಶಗಳು ಕಾಂತಿಯುತ ಚರ್ಮ ಪಡೆಯಲು ಸಹಾಯ ಮಾಡುತ್ತೆ. ಹಾಗೆ ಕಾಫಿ ಪುಡಿಯನ್ನು ಫೇಸ್ ಪ್ಯಾಕ್ ಹಾಗೆ ಸ್ಕ್ರಬ್ ಮತ್ತು ಮಾಸ್ಕ್ ರೂಪದಲ್ಲಿ ಕೂಡ ಬಳಸಬಹುದು. ಹಾಗೆ ಚರ್ಮದ ಅಂದವನ್ನು ಕಾಫಿ ಪೌಡರು ಹೆಚ್ಚಿಸುತ್ತೆ. ಹಾಗೆ ಒನ್ ಟೇಬಲ್ ಸ್ಪೂನ್ ಮೊಸರನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮೊಸರನ್ನು ಈ ಫೇಸ್ ಪ್ಯಾಕಲ್ಲಿ ಯೂಸ್ ಮಾಡೋದ್ರಿಂದ ಲ್ಯಾಕ್ಟಿಕ್ ಆ್ಯಸಿಡು, ಮಿನರಲ್ಸು, ವಿಟಮಿನ್ಸು ಇವುಗಳು ಮೊಸರಿನಲ್ಲಿ ಅಧಿಕವಾಗಿ ಇರೋದ್ರಿಂದ ಇವು ಚರ್ಮಕ್ಕೆ ಹೈಡ್ರೇಟ್ ಮಾಡುವಂತಹ ಕಾರ್ಯವನ್ನು ನಿರ್ವಹಿಸುತ್ತದೆ. ಹಾಗೆ ಮೊಸರನ್ನು ಉಪಯೋಗಿಸೋದ್ರಿಂದ ಮುಖಕ್ಕೆ ಮೃದುತ್ವ ಹಾಗೆ ಕಾಂತಿ ಹಾಗೂ ಕೋಮಲತ್ವ ಮೂಡುತ್ತದೆ. ಈ ಫೇಸ್ ಪ್ಯಾಕಲ್ಲಿ ಸ್ವಲ್ಪ ನಿಂಬೆ ರಸನ ಸೇರಿಸ್ಕೊಳ್ಬೇಕಾಗುತ್ತೆ. ಸೊ ನಿಂಬೆ ರಸನ ಯೂಸ್ ಮಾಡೋದ್ರಿಂದ ನಿಮಗೇನಾದರೂ ನಿಂಬೆ ರಸ ಆಗೋಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಇಲ್ಲ ನಿಮಗೆ ನಿಂಬೆ ರಸ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನೋದಾದರೆ ಇನ್ನೂ ಸ್ವಲ್ಪ ನಿಂಬೆ ರಸನ ಜಾಸ್ತಿ ಹಾಕ್ಕೊಂಡು ಈ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಬೋದು. ಸೊ ನಿಂಬೆ ರಸನ ಯೂಸ್ ಮಾಡೋದ್ರಿಂದ ಕಪ್ಪು ಕಲೆ ಆಗಿರೋದು ರಿಮೂವ್ ಆಗುತ್ತೆ. ಸೊ ಹಾಗಾಗಿ ನಿಂಬೆ ರಸ ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಈ ಫೇಸ್ ಪ್ಯಾಕಲ್ಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಫೇಸ್ ಪ್ಯಾಕು ರೆಡಿಯಾಗಿದೆ. ನನ್ನ ಸ್ಕಿನ್ನಿಗೆ ಅಪ್ಲೈ ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಸೊ ಈ ಫೇಸ್ ಪ್ಯಾಕ್ನ ಕಂಟಿನ್ಯೂಸ್ ಆಗಿ ಫೈವ್ ಡೇಸ್ ಹಚ್ಚೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಸಿಗುತ್ತೆ. ಸೊ ಫಸ್ಟ್ ಟೈಮ್ ಹಚ್ಚಿದ್ರೇ ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಹಾಗೆ ಕಂಟಿನ್ಯೂಸ್ ಆಗಿ ಫೈವ್ ಡೇಸ್ ಹಚ್ಚೋದ್ರಿಂದ ನಿಮಗೆ ಫುಲ್ಲು ಕಪ್ಪು ಕಲೆ ಎಲ್ಲ ಹೋಗುತ್ತೆ. ಸೊ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಗ್ಲೋ ಕಾಣುತ್ತೆ, ಹಾಗೆ ಸ್ವಲ್ಪ ಫ್ರೆಶ್ ಅನಿಸುತ್ತೆ ಈ ಪ್ಯಾಕ್ನ ಹಚ್ಬಿಟ್ಟು ರಿಮೂವ್ ಮಾಡೋದ್ರಿಂದ. ಸೊ ಎಲ್ಲ ಕಡೆ ಅಪ್ಲೈ ಮಾಡಿಬಿಟ್ಟು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಕೊಳ್ಬೇಕಾಗುತ್ತೆ. ಈ ಫೇಸ್ ಪ್ಯಾಕ್ನ ನಮಗೆ ಏನಾದರೂ ಡಾರ್ಕ್ ನೆಕ್ ಇದ್ದರೆ ಸೊ ಡಾರ್ಕ್ ನೆಕ್ಕಿಗೂ ಕೂಡ ನಾವು ಅಪ್ಲೈ ಮಾಡ್ಕೊಳ್ಬೋದು. ಸೊ ಅಲ್ಲಿ ಡಾರ್ಕ್ನೆಸ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆ ಅಂಡರ್ ಆರ್ಮ್ಸಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಅಂಡರ್ ಆರ್ಮ್ಸಲ್ಲೂ ಅಪ್ಲೈ ಮಾಡಿಕೊಂಡ್ರೆ ರಿಮೂವ್ ಆಗುತ್ತೆ. ತುಂಬಾ ವರ್ಕ್ ಆಗುತ್ತೆ ಈ ರೆಮಿಡಿ ಬಂದುಬಿಟ್ಟು. ಸೊ ಚೆನ್ನಾಗಿ ತಿಕ್ಕಾಗೇ ಅಪ್ಲೈ ಮಾಡಿಕೊಂಡ್ರೆ ಒಂದೇ ಸರಿಗೇ ಫಿಫ್ಟಿ ಪರ್ಸೆಂಟ್ ರಿಸಲ್ಟು ಗೊತ್ತಾಗ್ಬಿಡುತ್ತೆ. ಸೊ ನಾನು ಇದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು ಹದಿನೈದು ನಿಮಿಷ ಬಿಡ್ತೀನಿ ಹಾಗೆಯೇ. ಸೊ ಹದಿನೈದು ನಿಮಿಷ ಬಿಟ್ಟ ಮೇಲೆ ನಾನು ಫೇಸ್ನ ವಾಶ್ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ. ಸೊ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಬೇಕು. ನೋಡಿ, ವಾಶ್ ಮಾಡ್ಕೊಂಡು ಬಂದಮೇಲೆ ನನ್ನ ಫೇಸ್ ಎಷ್ಟು ಗ್ಲೋ ಆಗಿ ಕಾಣಿಸ್ತಿದೆ. ಇದಂತೂ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಈ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ರೆಮಿಡಿ ಅಂತ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.